Hi guys, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಗೈಸ್, ವಿಷಯ ಏನಂತಂದರೆ, ಸುಮಾರು ಜನ DM ಮಾಡ್ತಾಯಿದ್ರು, ಏನಕ್ಕೆ ಅಭಿಮನ್ಯು ಕಾರ್ಯಾಚರಣೆಗೆ ಬರ್ತಾ ಇಲ್ಲ ಅಂತೇಳಿ. ಒನ್ ವೀಕಿಂದ ಹೆಚ್ಚು ಕಮ್ಮಿ ಸುಮಾರು DM ಬಂದಿದೆ, ಅಭಿಮನ್ಯು ಏನಕ್ಕೆ ಬರ್ತಾ ಇಲ್ಲ. ಹಾಗೆ ರೀಸೆಂಟಾಗಿ ನಮ್ಮ ಆನೆಗಳು ಕ್ಯಾಪ್ಚರಿಂಗ್ ಹೋಗಿದ್ದಾವೆ ಚಿಕ್ಕಮಗಳೂರು ಭಾಗದಲ್ಲಿ. ಅಲ್ಲಿ ಕೂಡ ನೆನ್ನೆ ಇನ್ಸಿಡೆಂಟ್ ಆಯಿತು. ಮದ ಬಂದಿರೋ ಆನೆ ನಮ್ಮ ಏನೋ ಸಾಕಾನೆಗಳಿಗೆ ಎದುರಿಸ್ಬಿಡ್ತು, ಅದು ಇದು ಅಂತೇಳಿ. ಸೊ ಕೆಲವೊಂದು ಏನೋ ನ್ಯೂಸ್ಗಳು ಓಡಾಡ್ತಾ ಇದೆ. ಹಾಗೆ ಅಭಿಮನ್ಯು ಏನಕ್ಕೆ ಬರ್ತಾ ಇಲ್ಲ ಕಾರ್ಯಾಚರಣೆಗೆ ಅಂತಂದರೆ, ಅಭಿಮನ್ಯು ಆಲ್ಮೋಸ್ಟ್ 100 ಅಂದರೆ 100ಕ್ಕಿಂತ ಹೆಚ್ಚು ಆನೆಗಳನ್ನ ಕ್ಯಾಪ್ಚರ್ ಮಾಡಿದ್ದಾನೆ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಸೊ ಒಂದೊಂದು ಕಾರ್ಯಾಚರಣೆ ಒಂದೊಂದು ಹೆಸರೇ ಕೊಡ್ಬೋದು. ಸೊ ಅಂಥ ಒಂದು ಡಿಫಿಕಲ್ಟ್ ಕಾರ್ಯಾಚರಣೆಗಳು ಮಾಡಿದ್ದಾನೆ. ಹಾಗೆ ಸುಮಾರು ಒಂದು 50ರಿಂದ 60 ಹುಲಿ ಕ್ಯಾಪ್ಚರಿಂಗ್ ಕೂಡ ಮಾಡಿದ್ದಾನೆ. ಕೆಲಸಗಳು ಹೇಳ್ತಾ ಹೋದರೆ ಸುಮಾರೇ ಇದ್ದಾವೆ. ಓಕೆ, ಈಗ ಸದ್ಯಕ್ಕೆ ಏನಕ್ಕೆ ಅವನು ಮೇಜರಾಗಿ ಬರ್ತಾ ಇಲ್ಲ ಅಂತಂದರೆ, ನಿಮಗೆ ಗೊತ್ತಿದೆ, ಸದ್ಯಕ್ಕೆ ಅಂಬಾರಿ ಆನೆ ಅಂತ ಇರೋದು ಬಂದು ನಮ್ಮ ಅಭಿಮನ್ಯು. ಅವ್ನಿಗೆ ಆಲ್ರೆಡಿ 58, 59ರಿಂದ 60 ವರ್ಷ ಹತ್ತತ್ರ ಬಂದ್ಬಿಟ್ಟಿದೆ. ಓಕೆ, ಮ್ಯಾಕ್ಸಿಮಮ್ ಅಂದರೆ ಇನ್ನೊಂದು ವರ್ಷ ಅಂಬಾರಿ ಹೊರ್ಬೋದು. ನಮ್ಮ ಸರ್ಕಾರದ ಕೆಲವೊಂದು ರೂಲ್ಸ್ಗಳಿರುತ್ತೆ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನಮ್ಮ ಅರ್ಜುನ ಕಾರ್ಯಾಚರಣೆಗೆ ಹೋಗಿ ಏನಾಯಿತು, ಅವನು ಕೂಡ 60 ವರ್ಷ ಮೇಲ್ಪಟ್ಟಿದ್ದಾನೆ. ಅದಾದ ನಂತರ ಗೌರ್ಮೆಂಟ್ ಅವರು ತುಂಬ ಕೆಲವೊಂದು ರೂಲ್ಸ್ಗಳು ಮಾಡಿದ್ದಾರೆ. ವಯಸ್ಸಾದ ಆನೆಗಳನ್ನಾಗಲಿ ಅಥವಾ ಯಾವುದೇ ಪ್ರಾಣಿಗಳಾಗಲಿ ಕ್ಯಾಪ್ಚರಿಂಗ್ ಆಗಲಿ ಅಥವಾ ಬೇರೆ ಯಾವುದೇ ಕೆಲಸಗಳಿಗೆ ಯೂಸ್ ಮಾಡ್ಕೋಬಾರ್ದು ಅಂತ. ಸೊ ಇದು ಒಂದು ಮೇಜರ್ ಪಾಯಿಂಟ್ಸ್ ಆಗಿರುತ್ತೆ. ಈ ಕಾರಣದಿಂದನೇ ಅಭಿಮನ್ಯುಗೆ ಆಲ್ಮೋಸ್ಟ್ ರೆಸ್ಟ್ ಕೊಡಬೇಕಾಗುತ್ತೆ. ಓಕೆ, ಆದರೆ ಅಭಿಮನ್ಯು ಶಕ್ತಿ, ಅವನ ಪವರು, ಆಮೇಲೆ ಏನು ಅವನ ಕಾರ್ಯಾಚರಣೆ ಆಗಲಿ ಅಥವಾ ಇನ್ನೂ ಒಂದು 50 ಆನೆ ಹಿಡಿಯೋಂಥ ಕೆಪಾಸಿಟಿ ಇದೆ ಅವನಿಗೆ. ಸೊ ಒಂದೊಂದು ವೀಕಲ್ಲಿ ಬೇಕಾದ್ರೆ ಒಂದು ಐದೈದು ಆನೆ ಹಿಡಿಬೋದು, ಅಷ್ಟು ಕೆಪಾಸಿಟಿ ಇದೆ. ಈಗಲೂ ಕೂಡ ಅದೇ ಪವರ್ಲಿದ್ದಾನೆ. ಆದರೆ ಕೆಲವೊಂದು ಸರ್ಕಾರದ ರೂಲ್ಸಿಗೆ ನಮ್ಮ ಅಂದರೆ ಸರ್ಕಾರ ಆಗಿರ್ಬೋದು, ಅರಣ್ಯ ಏನು ಡಿಪಾರ್ಟ್ಮೆಂಟ್ ಏನಿದೆ, ಡಿಪಾರ್ಟ್ಮೆಂಟ್ ರೂಲ್ಸಿಗೆ ನಮ್ಮ ಏನು ಇರುತ್ತಲ್ವ, ಸೊ ನಾವು ಅದಕ್ಕೆ ಆಲ್ರೆಡಿ ರೆಸ್ಪೆಕ್ಟ್ ಮಾಡಲೇಬೇಕಾಗುತ್ತೆ. ವಯಸ್ಸಾದ ಆನೆಗಳನ್ನ ಯಾವುದೇ ಕೆಲಸಕ್ಕೆ ಬಳಸ್ಕೊಳ್ಳಲ್ಲ. ಅದು ಬಿಟ್ಟರೆ ಯಾವುದೇ ಎಕ್ಸ್ಟ್ರಾ ರೀಸನ್ಸ್ಗಳಿಲ್ಲ. ಅವನಿಗೆ ವಯಸ್ಸಾಯಿತು, ಅವನು ಯೂಸ್ ಮಾಡ್ಕೋಬಾರ್ದು ಏನು ಅಂತೇಳಿ. ಸ್ಟೆಮಿನಾ ಹಾಗೇ ಇದೆ. ಇನ್ನೂ ಅವನು ಫೀಲ್ಡ್ಗೆ ಇಳಿದ್ರೆ ನೆಕ್ಸ್ಟ್ ಲೆವೆಲಾಗಿ ಕಾರ್ಯಾಚರಣೆ ಮುಗಿಸ್ಕೊಡ್ತಾನೆ. ಸೊ ಸದ್ಯಕ್ಕೆ ಏನಕ್ಕೆ ಅವನ್ನ ಬಿಟ್ಟು ಈ ಆನೆಗಳೆಲ್ಲ ಹೋಗ್ತಾ ಇದೆ ಅಂತಂದರೆ, ಇನ್ನು ಫ್ಯೂಚರ್ ನಾವು ಕುಮ್ಕಿ ಟೀಮೇ ರೆಡಿ ಆಗ್ತಾ ಇದೆ ಅಲ್ವಾ. ಸೊ ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಆಗಿರ್ಬೋದು ಅಥವಾ ನಮ್ಮ HD ಕೋಟೆ ಭಾಗದಲ್ಲಿ ಆಗಿರ್ಬೋದು, ಈ ಚಿಕ್ಕಮಗಳೂರು ಆಗಿರ್ಬೋದು. ಸೊ ಇಂಥ ಇದಕ್ಕೆಲ್ಲ ಇನ್ನು ಕೊಡಗು ಭಾಗಗಳಲ್ಲಿ ತುಂಬ ಆನೆಗಳು ದಾಳಿ ಮಾಡ್ತಾ ಇದ್ದಾವೆ ಸದ್ಯ ಪರಿಸ್ಥಿತಿಲಿ. ಸೊ ಹಾಗಾಗಿ ಅಲ್ಲಿರೋ ಲೋಕಲೇಟ್ ಆನೆಗಳನ್ನ ಬಳಸ್ಕೊಂಡು ಕ್ಯಾಪ್ಚರ್ ಮಾಡೋ ಉದ್ದೇಶಕ್ಕಾಗಿ ನಮ್ಮ ಜೂನಿಯರ್ ಆನೆಗಳೇನಿದ್ದಾವೆ ಅದನ್ನು ಯೂಸ್ ಮಾಡ್ಕೋತಾ ಇದ್ದಾರೆ. ಸೊ ಅದು ಬಿಟ್ಟರೆ ಬೇರೆ ಯಾವುದೇ ಕಾರಣಗಳಿಲ್ಲ. ನಮ್ಮ ಅಭಿಮನ್ಯು ವೆಲ್ ಆ್ಯಂಡ್ ಪರ್ಫೆಕ್ಟ್ ಇದ್ದಾನೆ. ಸೊ ಫ್ಯೂಚರ್ಲಿ ದಸರಾ ಓರ್ತಾನೆ ಒಂದು ವರ್ಷ, ಅದಾದಮೇಲೆ ಕಂಪ್ಲೀಟ್ ರೆಸ್ಟಲ್ಲಿ ಇರ್ತಾನೆ. ಅಂಥ ಒಂದು ಎಮರ್ಜೆನ್ಸಿ ಇದ್ದರೆ ಖಂಡಿತ ಬರ್ತಾನೆ. So thank you so much. Subscribe ಮಾಡಿ ನನ್ನ ಚಾನಲ್ನ.